ನಮಸ್ತೆ ಸ್ನೇಹಿತರೆ, ಈಗ ತಾವು ಒಂದು ಅಪರೂಪದ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯದ ಬಗ್ಗೆ ತಿಳಿದುಕೊಳ್ಳುವ ಮೊದಲು ನನ್ನ ಚಾನಲ್ಲಾದ Shrini 1969 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ನನ್ನ ದೇವಾಲಯದ ಬಗ್ಗೆ ಕಾಮೆಂಟ್ ಮಾಡಿ. ಈಗ ತಾವು ನೋಡುತ್ತಿರುವ ಈ ದೃಶ್ಯವು ನಮ್ಮ ಶ್ರೀಮದ್ ಭಗವತ್ಪಾದಕರಾದ ಶಂಕರಾಚಾರ್ಯರು ಕ್ಷಣದಲ್ಲಿ ಬರೆದಂಥ ಶ್ರೀಚಕ್ರವಾಗಿರುವುದು. ಅಂದಿನಿಂದ ಇಂದಿನವರೆಗೂ ಈ ಶ್ರೀಚಕ್ರವು ಕ್ಷೀರವನ್ನು ಹಾಕಿದಾಗ ಗೋಚರವಾಗುತ್ತದೆ ಹಾಗೂ ಆಗಿನಿಂದಲೂ ಅದು ಹೇಗೆ ಅಭಿಷೇಕ ಪೂಜೆಯನ್ನು ಮಾಡಬೇಕೆಂಬುದು ಅವರೇ ಬರೆದಿರುವುದು. ಈ ಸುತ್ತಲೂ ಕ್ಷೀರವನ್ನು ಹಾಕಿದಾಗ ಶ್ರೀ ಆ ಬರೆದಂಥ ಮಂತ್ರದ ಸಾಲುಗಳು ಗೋಚರವಾಗುತ್ತದೆ. ಇದು ನಮ್ಮ ಮೈಸೂರಿನ ಹತ್ತಿರವಿರುವ ಶ್ರೀರಂಗಪಟ್ಟಣದ ಹನುಮಾನ್ ದೇವಾಲಯದ ಪಕ್ಕದಲ್ಲಿರುವ ಶಿವಾಲಯದ ದೇವಾಲಯದಲ್ಲಿರುವುದು. ತಾವೆಲ್ಲರೂ ಕಣ್ತುಂಬಿಕೊಳ್ಳಿ.